ಬಾಬಾ ಸಾಹೇಬರನ್ನು ಅನುಸರಿಸುತ್ತಿರುವ ದಲಿತರಿಗೆ, ಬೌದ್ಧ ಧರ್ಮಕ್ಕೆ ಮತಾಂತರವಾಗಿರ್ತಕ್ಕಂಥ ನವಬೌದ್ಧರಿಗೆ ಒಂದು ಸರಳವಾದಂಥ ಪ್ರಶ್ನೆ. ಗೌತಮ ಬುದ್ಧ ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಕ್ಷತ್ರಿಯ ರಾಜನಾಗಿದ್ದಂತಹ ಸಿದ್ಧಾರ್ಥ ರಾಜವೈಭೋಗಗಳನ್ನು ತ್ಯಜಿಸಿ ಬೋಧಿ ವೃಕ್ಷದ ಕೆಳಗಡೆ ಕುಳಿತು ತಪಸ್ಸನ್ನಗೈದು ಜ್ಞಾನೋದಯವಾದ ನಂತರ ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಸಿದ್ಧಾರ್ಥ ಓರ್ವ ಕ್ಷತ್ರಿಯ. ಕ್ಷತ್ರಿಯ ಸ್ಥಾಪನೆ ಮಾಡಿದ ಬೌದ್ಧ ಧರ್ಮಕ್ಕೆ ಮತಾಂತರವಾಗುವಂತ ನವಬೌದ್ಧರು ಅಂದ್ರೆ ದಲಿತರು ಮತ್ತೆ ದಲಿತರಾಗುವುದು ಅಂದ್ರೆ ಹೇಗೆ? ಈಗ ಬೌದ್ಧ ಧರ್ಮ ಚೀನಾದಲ್ಲಿದೆ, ಇಂಡೋನೇಷ್ಯಾದಲ್ಲಿದೆ, ಮಲೇಷ್ಯಾದಲ್ಲಿದೆ, ಅನೇಕ ರಾಷ್ಟ್ರಗಳಲ್ಲಿದೆ, ಜಪಾನಲ್ಲಿದೆ. ಅಲ್ಲಿರ್ತಕ್ಕಂಥ ಎಲ್ಲ ಬೌದ್ಧರು ಹಾಗಾದ್ರೆ ದಲಿತರ? ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯಲಾರೆ, ಹಾಗಾಗಿ ನಾನು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತೇನೆ ಅಂತಾರೆ. ಅವರ ನಡೆನುಡಿಯಲ್ಲಿ ಸ್ಪಷ್ಟತೆ ಇತ್ತು. ನಾನು ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಇಂದಿನಿಂದ ನಾನು ಬೌದ್ಧನಾಗ್ತೀನಿ ಅಂತ ಹೇಳಿದ್ರು. ಅಂದ್ರೆ ಹಿಂದೂ ಧರ್ಮದಿಂದ ಅವರು ಸಂಪೂರ್ಣವಾಗಿ ಬೌದ್ಧ ಧರ್ಮಕ್ಕೆ ಮತಾಂತರವಾದರು. ಯಾರೆಲ್ಲ ಬೌದ್ಧ ಧರ್ಮಕ್ಕೆ ನೀವು ಮತಾಂತರ ಆಗ್ತಾ ಇದ್ದೀರಾ, ನೀವು ಸಂವಿಧಾನದ ಪ್ರಕಾರ ಅಲ್ಪಸಂಖ್ಯಾತರಾಗ್ತೀರಿ. ಬೌದ್ಧ ಧರ್ಮವನ್ನು ಅನುಸರಿಸದಂತೆ, ಬೌದ್ಧ ಧರ್ಮಕ್ಕೆ ಮತಾಂತರ ಆಗೋದಂತೆ ಸರ್ಕಾರಿ ದಾಖಲೆಗಳಲ್ಲಿ, ಶಾಲಾ ದಾಖಲೆಗಳಲ್ಲಿ ಹಿಂದೂ ಧರ್ಮ ಅಂತ ಮೆನ್ಷನ್ ಮಾಡ್ತೀರಾ, ಕೆಳಗಡೆ ನವಬೌದ್ಧ ಅಥವಾ ಜಾತಿಯನ್ನ ಮೆನ್ಷನ್ ಮಾಡ್ತೀರಾ, ಸರ್ಕಾರದ ಮೀಸಲಾತಿಯನ್ನು ಪಡ್ಕೊಳ್ತೀರಾ. ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಶೋಷಿತ ವರ್ಗದವರಿಗೆ, ಅಂದ್ರೆ ಎಸ್ ಸಿ ಎಸ್ ಟಿ ಅಂತ ಏನ್ ಹೇಳ್ತೀವಿ, ಅವರಿಗೆ ಮೀಸಲಾತಿಯ ಅವಕಾಶ ಇದೆ. ಬೌದ್ಧ ಧರ್ಮಕ್ಕೆ ಮತಾಂತರವಾದ ಮೇಲೆ ಅಲ್ಪಸಂಖ್ಯಾತರಾಗ್ತೀರಾ, ಅಲ್ಪಸಂಖ್ಯಾತರ ಅಡಿಯಲ್ಲಿ ನೀವು ಮೀಸಲಾತಿಯನ್ನು ಪಡಿಬೇಕು. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ಬೌದ್ಧ ಧರ್ಮಕ್ಕೆ ಮತಾಂತರವಾಗಿಯೂ ದಲಿತ ಅಂತ ಹೇಳಿಕೊಂಡು ದಲಿತ ಟೋಕನ್ ಅನ್ನು ಬಳಸ್ತಾ ಇದ್ದೀರಾ. ಇದು ಕಾನೂನು ಸಮ್ಮತವಲ್ಲ ಅಥವಾ ಬಾಬಾ ಸಾಹೇಬರ ಆಶಯಕ್ಕೆ ವಿರುದ್ಧವಾದಂಥ ನಡೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಹುಟ್ಟಿದ್ದು ಹಿಂದುವಾಗಿ, ಸಾಯೋದು ಹಿಂದುವಾಗಿ. ಬಾಬಾ ಸಾಹೇಬರು ಸಹ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಕೆಲವೊಂದು ಅನಿಷ್ಟ ಪದ್ಧತಿಯ ವಿರುದ್ಧ, ಜಾತೀಯತೆಯ ವಿರುದ್ಧ ಹೋರಾಟ ಮಾಡಿ ಅವರು ಸಫಲವಾಗದ ಕಾರಣ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಆದರೆ ನಾನು ಸಫಲವಾಗುತ್ತೇನೆ ಎನ್ನುವ ನಂಬಿಕೆ ನನಗಿದೆ. ಹಾಗಾಗಿ ನಾನು ಸಾಯುವುದು ಸಹ ಹಿಂದುವಾಗಿ. ಜಯತು ಜಯತು ಹಿಂದೂ ರಾಷ್ಟ್ರ, ಭಾರತ್ ಮಾತಾ ಕಿ ಜೈ.